ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ನನ್ನ ಪ್ರೀತಿಯ ನೆಚ್ಚಿನ ಸ್ಪರ್ಧಾ ಮಿತ್ರರೇ, ಹಿಂದಿನ ಅವಧಿಯಲ್ಲಿ ಇತಿಹಾಸದ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಬೌದ್ಧ ಧರ್ಮದ 15 ಪ್ರಶ್ನೆಗಳನ್ನು ವಿವರಣೆ ಮಾಡಲಾಗಿತ್ತು. ಈ ಒಂದು ಅವಧಿಯಲ್ಲಿ 16ನೇ ಪ್ರಶ್ನೆಯಿಂದ ಮುಂದುವರಿಸೋಣ. 16ನೇ ಪ್ರಶ್ನೆ, ನಳಂದದಲ್ಲಿ ಬೌದ್ಧ ಮಠವನ್ನು ಸ್ಥಾಪಿಸಿದ ಮತ್ತು ಅದರ ನಿರ್ವಹಣೆಗಾಗಿ 5 ಗ್ರಾಮಗಳನ್ನ ದತ್ತಿ ನೀಡುವಂತೆ ದೇವಪಾಲನನ್ನು ಕೇಳಿದ ಸುವರ್ಣ ಭೂಮಿಯ ದೊರೆ ಯಾರು ಎಂಬ ಪ್ರಶ್ನೆಯನ್ನ ಕೇಳಲಾಗಿದೆ. ಏನು? ನಳಂದದಲ್ಲಿ ಬೌದ್ಧ ಮಠವನ್ನು ಸ್ಥಾಪಿಸಿದ ಮತ್ತು ಅದರ ನಿರ್ವಹಣೆಗಾಗಿ 5 ಗ್ರಾಮಗಳನ್ನ ದತ್ತಿ ನೀಡುವಂತೆ ದೇವಪಾಲನನ್ನ ಕೇಳಿದ ಸುವರ್ಣ ಭೂಮಿಯ ದೊರೆ ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಸಿ, ಬಾಲಪುತ್ರ ದೇವ. ಬಾಲಪುತ್ರ ದೇವ ಸುವರ್ಣ ಭೂಮಿಯ ನಾಯಕನಾಗಿದ್ದು ನಳಂದದಲ್ಲಿ ಬೌದ್ಧ ಮಠವನ್ನು ನಿರ್ಮಿಸಿದನು. ಮಠದ ನಿರ್ವಹಣೆಗಾಗಿ 5 ಗ್ರಾಮಗಳನ್ನು ನೀಡುವಂತೆ ದೇವಪಾಲನ ಕೇಳಿಕೊಳ್ಳುತ್ತಾನೆ. ಪ್ರಶ್ನೆ ಸಂಖ್ಯೆ 17, ಬುದ್ಧನು ತನ್ನ ಜೀವನದ ಕೊನೆಯ ಮಳೆಗಾಲದಲ್ಲಿ ಎಲ್ಲಿ ವಾಸ ಮಾಡುತ್ತಿದ್ದನು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಬಿ, ವೈಶಾಲಿ. 18, ಬೌದ್ಧ ಧರ್ಮದಲ್ಲಿ ನಿರ್ವಹಣದ ಪರಿಕಲ್ಪನೆಯನ್ನ ಈ ಕೆಳಗಿನವುಗಳಲ್ಲಿ ಯಾವುದು ಉತ್ತಮವಾಗಿ ವಿವರಣೆಯನ್ನ ಕೊಡುತ್ತದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಎ, ಬಯಕೆಯ ಜ್ವಾಲ್ಮೆಯ ಅಳಿವಿನ ಬಗ್ಗೆ ಅಲ್ಲಿ ಪರಿಕಲ್ಪನೆಯನ್ನ ಕೊಡಲಾಗ್ತದೆ. ಪ್ರಶ್ನೆ ಸಂಖ್ಯೆ 19, ಅಲಾ ಕಲಾಂ ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಡಿ, ಈ ಅಲಾ ಕಲಾಂ ಅದಲ್ಲ, ಈ ವ್ಯಕ್ತಿ ಬುದ್ಧನ ಗುರುವಾಗಿದ್ದನು. ಪ್ರಶ್ನೆ ಸಂಖ್ಯೆ 20, ಮಹಾತ್ಮ ಬುದ್ಧನು ತನ್ನ ಮೊದಲ ಧರ್ಮಚಕ್ರ ಪ್ರವರ್ತನವನ್ನ ಯಾವ ಸ್ಥಳದಲ್ಲಿ ನೀಡಿದನು? ಇದು ಈಸಿ ಪ್ರಶ್ನೆ ಇದೆ. ಇದಕ್ಕೆ ಉತ್ತರ ಏನು? ಬಿ, ಸಾರನಾಥ. ಪ್ರಶ್ನೆ ಸಂಖ್ಯೆ 21, ಸಾರನಾಥದಲ್ಲಿ ತಮ್ಮ ಮೊದಲ ಧರ್ಮೋಪದೇಶವನ್ನ ನೀಡಿದವರು ಯಾರು ಎಂಬ ಪ್ರಶ್ನೆ ಕೇಳಬಹುದು. ಅದಕ್ಕೆ ಉತ್ತರ ಏನು? ಸಿ, ಮಹಾತ್ಮ ಬುದ್ಧ. ಪ್ರಶ್ನೆ ಸಂಖ್ಯೆ 22, ಗೌತಮ ಬುದ್ಧನು ಯಾವ ಸ್ಥಳದಲ್ಲಿ ಗರಿಷ್ಠ ಸಂಖ್ಯೆಯ ಧರ್ಮೋಪದೇಶಗಳನ್ನ ನೀಡಿದ್ದಾನೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರ ಯಾವುದು? ಎ, ವೈಶಾಲಿಯಲ್ಲಿ ಅತ್ಯಧಿಕವಾಗಿ ಧರ್ಮೋಪದೇಶವನ್ನ ನೀಡುವಂತ ಕೆಲಸವನ್ನ ಮಾಡ್ತಾನೆ. ಪ್ರಶ್ನೆ ಸಂಖ್ಯೆ 23, ಯಾವ ತತ್ವಶಾಸ್ತ್ರವು ತ್ರಿರತ್ನವನ್ನ ಸ್ವೀಕರಿಸುತ್ತದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಅದು ಸ್ವೀಕರಿಸುವಂತ ಧರ್ಮ ಯಾವುದು? ಬೌದ್ಧ ಧರ್ಮ. ಉತ್ತರ ಯಾವುದು? ಎ.
ಪ್ರಶ್ನೆ ಸಂಖ್ಯೆ 24, ಬೌದ್ಧ ಧರ್ಮದಲ್ಲಿ ತ್ರಿರತ್ನ ಎಂದರೆ ಏನು ಎಂಬ ಪ್ರಶ್ನೆ ಕೇಳಲಾಗಿದೆ. ಉತ್ತರ ಏನು? ಬಿ ಬುದ್ಧ, ಧಮ್ಮ, ಸಂಘ. ತ್ರಿರತ್ನ ಅಂದ್ರೆ ಏನು? ಬುದ್ಧ, ಧಮ್ಮ ಮತ್ತು ಸಂಘ ಎಂಬ ಅರ್ಥವನ್ನ ಕೊಡ್ತದೆ. ಪ್ರಶ್ನೆ ಸಂಖ್ಯೆ 25, ಬುದ್ಧನು ಯಾರ ಆಳ್ವಿಕೆಯಲ್ಲಿ ಕೌಶಂಬಿಗೆ ಭೇಟಿಯನ್ನ ನೀಡುತ್ತಾನೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಬಿ ಉದಯನ. ಪ್ರಶ್ನೆ ಸಂಖ್ಯೆ 26, ಬುದ್ಧನ ಮರಣದ ನಂತರದ ಮೊದಲ ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆಯನ್ನ ವಹಿಸಿಕೊಂಡವರು ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಬುದ್ಧನ ಮರಣದ ನಂತರ ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡವರು. ಉತ್ತರ ಏನು? ಎ ಮಹಾಕಶ್ಯಪ. ಪ್ರಶ್ನೆ ಸಂಖ್ಯೆ 27, ಸಪ್ತಪರ್ಣಿ ಗುಹೆ ಎಲ್ಲಿ ನೆಲೆಗೊಂಡಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಯಾವುದು? ಸಿ ರಾಜಗೃಹ. ಪ್ರಶ್ನೆ ಸಂಖ್ಯೆ 28, ಕಾಶ್ಮೀರದಲ್ಲಿ ಕಾನಿಷ್ಕನ ಆಳ್ವಿಕೆಯಲ್ಲಿ ನಡೆದ ಬೌದ್ಧ ಪರಿಷತ್ತಿನ ಅಧ್ಯಕ್ಷತೆಯನ್ನ ಈ ಕೆಳಗಿನವರಲ್ಲಿ ಯಾರು ವಹಿಸಿದ್ದರು ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಏನು? ಡಿ ವಸುಮಿತ್ರ. ನಾಲ್ಕನೆಯ ಬೌದ್ಧ ಪರಿಷತ್ತು ಕಾಶ್ಮೀರದ ಕುಂಡಲವನದಲ್ಲಿ ಕುಶಾನ ರಾಜ ಕಾನಿಷ್ಕನ ಬೆಂಬಲದೊಂದಿಗೆ ನಡೆಯುತ್ತದೆ. ವಸುಮಿತ್ರನು ಆ ಪರಿಷತ್ತಿನ ನಾಯಕನಾಗಿದ್ದು ಮತ್ತು ಅಶ್ವಘೋಷನು ಅವನ ಸಹಾಯಕನಾಗಿದ್ದನು. ಈ ಪರಿಷತ್ತು ಬೌದ್ಧ ಧರ್ಮವನ್ನು ಮಹಾಯಾನ ಮತ್ತು ಹೀನಯಾನ ಎಂಬ ಎರಡು ಗುಂಪುಗಳಾಗಿ ವಿಂಗಡಣೆ ಮಾಡುವಂತ ಕೆಲಸವನ್ನ ಮಾಡ್ತದೆ. ಪ್ರಶ್ನೆ ಸಂಖ್ಯೆ 29, ಮಹಾಯಾನ ಪಂಥ ಮತ್ತು ಬೌದ್ಧ ಧರ್ಮ ಇವರ ಆಳ್ವಿಕೆಯಲ್ಲಿ ಹೊರಹೊಮ್ಮಿತು. ಇದೇನ್ ಪಂಥ ಇದೆಯಲ್ಲ, ಯಾವ ಪಂಥ? ಮಹಾಯಾನ ಎಂಬ ಪಂಥವು ಬೌದ್ಧ ಧರ್ಮದ ಯಾವ ಆಳ್ವಿಕೆಯಲ್ಲಿ ಹೊರಹೊಮ್ಮಲಾಗಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಏನು? ಡಿ ಕಾನಿಷ್ಕ. 2ನೇ ಶತಮಾನದಲ್ಲಿ ಕುಶಾನ ರಾಜವಂಶದ ಚಕ್ರವರ್ತಿ ಕಾನಿಷ್ಕನ ಆಳ್ವಿಕೆಯಲ್ಲಿ ಮಹಾಯಾನ ಬೌದ್ಧ ಪಂಥವು ಹೊರಹೊಮ್ಮುತ್ತದೆ. ನಾಗಾರ್ಜುನ ಮತ್ತು ಅಸಂಗ ಮಹಾಯಾನ ಸಂಪ್ರದಾಯದ ಇಬ್ಬರು ಮಹಾನ್ ಪ್ರವರ್ತಕರಾಗಿದ್ದಾರೆ. ಪ್ರಶ್ನೆ ಸಂಖ್ಯೆ 30, ನಾಲ್ಕು ಬೌದ್ಧ ಪರಿಷತ್ತುಗಳು ಈ ಕೆಳಗಿನ ಸ್ಥಳಗಳಲ್ಲಿ ನಡೆದವು. ಈ ಕೆಳಗೆ ನೀಡಲಾದ ಕೋಡ್ ಬಳಸಿ ಅವುಗಳನ್ನು ಕಾಲಾನುಕ್ರಮೆಯಲ್ಲಿ ಜೋಡಿಸಿ ಎಂಬ ಪ್ರಶ್ನೆ ಕೇಳಲಾಗಿದೆ. ನೋಡಿ, ಮೊದಲ ಬೌದ್ಧ ಪರಿಷತ್ ನಡೆದಿದ್ದು ರಾಜಗೃಹ, ಎರಡನೇದ್ದು ವೈಶಾಲಿ, ಮೂರನೇದ್ದು ಪಾಟ್ಲಿಪುತ್ರ, ನಾಲ್ಕನೇದ್ದು ಕುಂಡಲವನದಲ್ಲಿ. ಇದು ಕಾಲಾನುಕ್ರಮಣಿಕೆ 2, 1, 4 ಮತ್ತು 3. ಪ್ರಶ್ನೆ ಸಂಖ್ಯೆ ಅದರ ಸಂಬಂಧಪಟ್ಟಂತ ಮಾಹಿತಿ ಐತಿ ನೋಡ್ರಿ ಇಲ್ಲಿ. ಬುದ್ಧನ ಮರಣ ನಂತರ ರಾಜ ಅಜಾತಶತ್ರು ರಾಜಗೃಹದ ಸಪ್ತಪರ್ಣಿ ಗುಹೆಯಲ್ಲಿ ಮೊದಲ ಬೌದ್ಧ ಪರಿಷತ್ತನ್ನು ಆಯೋಜನೆ ಮಾಡುತ್ತಾನೆ ಮತ್ತು ಮಹಾಕಶ್ಯಪ ಅದರ ಅಧ್ಯಕ್ಷತೆಯನ್ನ ವಹಿಸಿಕೊಳ್ಳುತ್ತಾನೆ. 100 ವರ್ಷಗಳ ನಂತರ ಎರಡನೆಯ ಪರಿಷತ್ತು ವೈಶಾಲಿಯಲ್ಲಿ ನಡೆಯುತ್ತದೆ. ಅದರ ಒಂದು ಸಬ್ಕಾಮಿಯವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತದೆ. ನಾಲ್ಕನೇದು, ಮೂರನೇದು ಅಶೋಕನ ಆಳ್ವಿಕೆಯಲ್ಲಿ ಪಾಟ್ಲಿಪುತ್ರದಲ್ಲಿ ನಡೆಯುತ್ತದೆ. ನಾಲ್ಕನೇದು ಕಾನಿಷ್ಕನ ಆಳ್ವಿಕೆಯಲ್ಲಿ ಕಾಶ್ಮೀರ ಅಥವಾ ಕುಂಡಲವನದಲ್ಲಿ ಈ ನಾಲ್ಕು ಬೌದ್ಧ ಪರಿಷತ್ತುಗಳು ನಡೆಯುತ್ತವೆ.
ಪ್ರಶ್ನೆ ಸಂಖ್ಯೆ 31, ಬುದ್ಧನ ಜೀವನದ ಯಾವ ಘಟನೆಯನ್ನ ಭಾರತೀಯ ಕಲೆಯಲ್ಲಿ ಜಿಂಕೆಯೊಂದಿಗೆ ಚಕ್ರ ಪ್ರತಿನಿಧಿಸುತ್ತದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಬುದ್ಧನ ಮೊದಲ ಉಪದೇಶ. ಸಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 22, ಸರಿಯಾಗಿ ಹೊಂದಿಸಿ. ಪಟ್ಟಿ ಒಂದಿದೆ, ಪಟ್ಟಿ ಎರಡಿದೆ. ಜನನ ಸಂಬಂಧಪಟ್ಟಿದ್ದು ಕಮಲಕ್ಕೆ, ಮೊದಲ ಧರ್ಮೋಪದೇಶ ಸಂಬಂಧಪಟ್ಟಿದ್ದು ಧರ್ಮಚಕ್ರಕ್ಕೆ, ಜ್ಞಾನೋದಯ ಆಗಿದ್ದು ಬೋಧಿವೃಕ್ಷ, ಗ್ರೇಟ್ ನಿರ್ಗಮನ ಕುದುರೆ. ಈ ನಾಲ್ಕು ನಾಲ್ಕಿಗೆ ಹೋಲಿಕೆ ಮಾಡ್ಕೊಳ್ಳಿ. ಅವಕ್ಕೆ ಸರಿಯಾದ ಉತ್ತರ ಜನನ ಕಮಲ, ಮೊದಲ ಧರ್ಮೋಪದೇಶ ಧರ್ಮಚಕ್ರ, ಜ್ಞಾನೋದಯ ಬೋಧಿವೃಕ್ಷ, ಗ್ರೇಟ್ ನಿರ್ಗಮನ ಕುದುರೆ ಎಲ್ಲ ಸರಿಯಾಗಿದೆ. ಪ್ರಶ್ನೆ ಸಂಖ್ಯೆ 33, ಭಗವಾನ್ ಬುದ್ಧನ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಎಂಬ ಪ್ರಶ್ನೆ ಕೇಳಲಾಗಿದೆ. ನೋಡ್ರಿ, ಬುದ್ಧನು ಕಪಿಲ ವಸ್ತುವಿನಲ್ಲಿ ಜನಿಸುತ್ತಾನೆ. ಎರಡನೇದು, ಅವರು ಬೋಧಗಯಾದಲ್ಲಿ ಜ್ಞಾನೋದಯವನ್ನ ಪಡೆದರು. ಮೂರು, ಅವರು ವೈದಿಕ ಧರ್ಮವನ್ನ ತ್ಯಜಿಸಿದರು. ಅವರು ಉದಾತ್ತ ಸತ್ಯಗಳನ್ನ ಬೋಧನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಇಲ್ಲಿ ಕೊಟ್ಟಂತ ನಾಲ್ಕು ಹೇಳಿಕೆಗಳು ಸರಿಯಾಗಿದೆ. ಹೀಗಾಗಿ ನಾಲ್ಕು ಸರಿ. ಪ್ರಶ್ನೆ ಸಂಖ್ಯೆ 34, ಮಹಾಬೋಧಿ ದೇವಾಲಯವನ್ನ ಬೋಧಗಯಾದಲ್ಲಿ ನಿರ್ಮಿಸಲಾಗಿದೆ. ಮಹಾಬೋಧಿ ದೇವಾಲಯವನ್ನ ಬೋಧಗಯಾದಲ್ಲಿ ನಿರ್ಮಿಸಲಾಗಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಬಿ. ಗೌತಮ ಬುದ್ಧನಿಗೆ ಏನ್ ಜ್ಞಾನೋದಯ ಆಯ್ತಲ್ಲ, ಆ ಜ್ಞಾನೋದಯ ಆದಂತ ಸವಿನೆನಪಿನಲ್ಲಿ ಮಹಾಬೋಧಿ ದೇವಾಲಯವನ್ನ ಬೋಧಗಯಾಮದಲ್ಲಿ ನಿರ್ಮಾಣ ಮಾಡಲಾಗ್ತದೆ. ಉತ್ತರ ಬಿ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದೆ, ಓದ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 35, ಈ ಕೆಳಗಿನ ಯಾವ ಬೌದ್ಧ ಪವಿತ್ರ ಸ್ಥಳಗಳು ನಿರಂಜನ್ ನದಿಯ ದಡದಲ್ಲಿವೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಈ ಕೆಳಗಿನ ಯಾವ ಬೌದ್ಧ ಪವಿತ್ರ ಸ್ಥಳಗಳು ನಿರಂಜನ್ ನದಿಯ ದಡದಲ್ಲಿವೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಏನು? ಬೋಧ್ಗಯ. ಯಾವುದು? ಬೋಧ್ಗಯ. ಇವತ್ತಿನ ಅವಧಿಯೊಳಗ 35 ಪ್ರಶ್ನೆಗಳ ತನಕ ವಿವರಣೆ ಮಾಡಲಾಗಿದೆ. ಆದಷ್ಟು ಎಲ್ಲಾ ವಿದ್ಯಾರ್ಥಿಗಳು ಮತ್ತು ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ವಂದನೆಗಳು. Thank you.